ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಇವತ್ತು ಗುರುವಾರ. ಗುರುವಾರ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸಿ ರಾಯರ ಮಠಕ್ಕೆ ಹೋಗಿದ್ದು ಬಂದ್ವಿ. ರಾಯರ ಮಠದಲ್ಲೂ ಅಷ್ಟೇ, ಅವಾಗ ತಾನೇ ಪೂಜೆ ನಡೀತಿದ್ರು. ನಾವು ಹೋಗ್ತಿದ್ದಂಗೆ ಪೂಜೆ ಸ್ಟಾರ್ಟ್ ಮಾಡಿದ್ರು. ನನಗಂತೂ ತುಂಬ ಖುಷಿ ಆಯಿತು ನನಗೆ. ಮತ್ತು ಅಲ್ಲಿ ದೀಪ ತೊಗೊಂಡು ದೀಪ ಬೆಳಗ್ಬಿಟ್ಟು ನನ್ನ ಅಪ್ಪನಿಗೆ ಇವತ್ತು ಹೂವು ತೊಗೊಂಡೋಗಿ ಕೊಟ್ಬಿಟ್ಟು ಬಂದೆ ನಾನು. ನಿಮ್ಮ ಯಾರ್ಯಾರೆಲ್ಲ ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಂಡಿದ್ದೀರಾ, ಅವ್ರ ಕಷ್ಟ ನಿಮ್ಮ ಕಷ್ಟನೆಲ್ಲ ರಾಯರ ಪಾದಕ್ಕೆ ಹಾಕ್ಬಿಟ್ಟು ನಾನು ಕೇಳ್ಕೊಂಡು ಬಂದೆ ನಾನು. ಯಾರ್ಯಾರು ನೋವಲ್ಲಿದ್ದೀರಾ, ಯಾರು ಸಂಕಟದಲ್ಲಿದ್ದೀರಾ, ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡು ಭಗವಂತ ಅಂತ ರಾಯರ ಹತ್ರ ನಿಮ್ಮ ಬೇಡಿಕೆನೆಲ್ಲ ರಾಯರ ಪಾದಕ್ಕೆ ಹಾಕ್ಬಿಟ್ಟು ನಾನು ಪ್ರದಕ್ಷಿಣೆ ಹಾಕ್ಬಿಟ್ಟು ಹೆಜ್ಜೆ ನಮಸ್ಕಾರ ಹಾಕಿ ನಾನು ಬಂದೆ ನಾನು. ರಾಯರ ದೃಷ್ಟಿ ನಮ್ಮ ಮೇಲೆ ಇದೆಯಾ ಇಲ್ವಾ ಅಂತ ಸುಮಾರು ಜನಕ್ಕೆ ಅನುಮಾನ ಇದೆ. ನಾವು ಪೂಜೆ ಮಾಡ್ತಿದ್ರು ರಾಯರ ಅನುಗ್ರಹ ಮಾಡ್ತಿಲ್ಲ, ರಾಯರ ದೃಷ್ಟಿ ನಮ್ಮ ಮೇಲಿದೆಯಾ, ನಮ್ಮ ಮನೆ ಮೇಲಿದೆಯಾ, ಇಲ್ಲ ರಾಯರು ನಮ್ಮ ಜೊತೆ ಇದ್ದಾರಾ ಇಲ್ವಾ ಅಂತ ತುಂಬ ಜನಕ್ಕೆ ಅನುಮಾನ ಇದೆ. ನೋಡಿ, ರಾಯರು ಪ್ರತಿಯೊಬ್ಬ ಮನುಷ್ಯನಲ್ಲೂ ಇದ್ದೇ ಇರ್ತಾರೆ. ರಾಯರನ್ನ ಪೂಜೆ ಮಾಡ್ತಾಯಿದ್ದೀವಿ, ಪೂಜಿಸ್ತಾ ಇದ್ದೀವಿ ಅಂತಂದರೆ, ಮಠಕ್ಕೂ ಸಹ ಹೋಗ್ತಾ ಇದ್ದೀವಿ ಅಂದರೆ ಅವ್ರ ಮೇಲೆ ಎಲ್ಲರ ಮೇಲೂ ಸಹ ಅನುಗ್ರಹ ಇದ್ದೇ ಇರುತ್ತೆ. ರಾಯರು ಹೂ ಪ್ರಸಾದ ಕೊಟ್ಟರೆ ನಮ್ಮ ಮೇಲೆ ಅನುಗ್ರಹ ಇದೆ ರಾಯರಿಗೆ, ಹೂ ಪ್ರಸಾದ ಕೊಡಲಿಲ್ಲ ಅಂದರೆ ನಮ್ಮ ಮೇಲೆ ಅನುಗ್ರಹ ಇಲ್ಲ ಅಂತ ಸುಮಾರು ಜನ ಹೇಳ್ತೀರಾ. ಇಲ್ಲ, ರಾಯರು ಹೂ ಪ್ರಸಾದ ಕೊಟ್ಟರು ನಿಮ್ಮ ಮೇಲೆ ಅನುಗ್ರಹ ಇರುತ್ತೆ. ರಾಯರು ಹೂ ಪ್ರಸಾದ ಕೊಟ್ಟಿಲ್ಲ ಅಂದರೂ ಸಹ ನಿಮ್ಮ ಮೇಲೆ ಅನುಗ್ರಹ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ರಾಯರು ಎಲ್ರಿಗೂ ಸಹ ಹೂ ಪ್ರಸಾದ ಕೊಡೋದಿಲ್ಲ. ನಾನು ಸುಮಾರು ಸತಿ ಒಂದು ಗಂಟೆ ಎಲ್ಲ ನಿಂತ್ಕೊಂಡ್ರು ಸಹ ಹೂ ಪ್ರಸಾದ ಕೊಡೋದಿಲ್ಲ ರಾಯರು. ಹಾಗೇ ನನಗೆ ಅನುಗ್ರಹ ಮಾಡಿಲ್ಲ ಅಂತನಾ? ಇಲ್ಲ, ಸುಳ್ಳದು. ಹೂ ಪ್ರಸಾದ ಕೊಟ್ಟಿಲ್ಲ ಅಂದರೆ ಅನುಗ್ರಹ ಇಲ್ಲ ಅಂತಲ್ಲ, ಹೂ ಪ್ರಸಾದ ಕೊಟ್ಟರು ಅಂದರೆ ಅವ್ರ ಮೇಲೆ ಅನುಗ್ರಹ ಇದೆ ಅಂತ ಅಲ್ಲ. ನಾವು ಕೆಲವು ಟೈಮಲ್ಲಿ ಪೂಜೆ ಮಾಡಿ ನಾನು ಬಂದಿದ್ದ ಮೇಲೆ ಎರಡು ಫೋಟೋಯಿಂದನೂ ಅಷ್ಟೇ ಹೂ ಕೆಳಗಡೆ ಬಿದ್ದಿರುತ್ತೆ. ಕೆಲವು ಟೈಮಲ್ಲಿ ನಾನು ವೀಡಿಯೋ ಮಾಡಬೇಕಾದ್ರೂ ಅಷ್ಟೇ ಆವಾಗ ತಕ್ಷಣದಲ್ಲಿ ಹೂ ಬೀಳೋ ಅಂಥದ್ದು ಸುಮಾರು ಸತಿ ಈ ಥರ ಎಲ್ಲ ಆಗಿದೆ. ಅಂದರೆ ನಾನೇ ಹೂ ಬೇಕು, ಪ್ರಸಾದ ಬೇಕು ಅಂತ ನಿಂತ್ಕೊಂಡಾಗ ಯಾವತ್ತೂ ಅಷ್ಟೇ ಕೊಟ್ಟಿಲ್ಲ. ನಾನು ಆ ರೀತಿ ಪರೀಕ್ಷೆನೂ ಸಹ ಮಾಡೋಕ್ಕೋಗಿಲ್ಲ. ಏಕೆ ಅಂತಂದರೆ ಎಷ್ಟೊತ್ತು ನಿಂತ್ಕೊಂಡ್ರು ಸಹ ಹೂ ಪ್ರಸಾದ ಕೊಡೋದಿಲ್ವಲ್ಲ, ಹಂಗಾಗಿ ನಾನು ಕೇಳೋಕ್ಕೂ ಸಹ ಹೋಗೋದಿಲ್ಲ. ಹೂ ಪ್ರಸಾದ ಬಿಟ್ಟು ರಾಯರು ಯಾವ ರೀತಿ ನಮ್ಗೆ ಅನುಗ್ರಹ ಮಾಡ್ತಾರೆ ಅಂದರೆ ಸುಮಾರು ಸೂಚನೆ ಅನ್ನೋದು ಕೊಡ್ತಾರೆ. ನಮ್ಮ ಮನೆ ಮೇಲಾಗಿರ್ಬೋದು, ನಮ್ಮ ಮೇಲೆ, ಎಲ್ಲರ ಮೇಲೂ ಅಷ್ಟೇ ರಾಯರ ದೃಷ್ಟಿ ಇದ್ದೇ ಇರುತ್ತೆ ಅಲ್ವಾ? ನಮ್ಮ ಮನೆ ಮೇಲೆ, ನಮ್ಮ ಮೇಲೆ ರಾಯರ ದೃಷ್ಟಿ ಇದ್ದೇ ಇರುತ್ತೆ. ನಾವು ಪೂಜೆ ಮಾಡ್ತೀವಿ ಅಂದಮೇಲೆ ರಾಯರ ದೃಷ್ಟಿ ಇದ್ದೇ ಇರುತ್ತೆ. ಈಗ ಪೂಜೆ ಮಾಡಿದ ತಕ್ಷಣ ಯಾರಾದರೂ ಬರೋ ಅಂಥದ್ದು, ಈಗ ಮನೆ ಹತ್ರ ಯಾರಾದರೂ ಬರೋವಂಥದ್ದು, ಏನಾದರೂ ಕೇಳಿಕೊಂಡು ಸಡನ್ನಾಗಿ ಬರೋವಂಥದ್ದು, ಅದು ಅಷ್ಟೇ ರಾಯರು ಕೊಡೋಂಥ ಸೂಚನೆಗಳು. ಇಲ್ಲ ಪೂಜೆ ಮಾಡ್ತಿದ್ದಂಗೆ ಹಸು ಬರೋವಂಥದ್ದು, ಪೂಜೆ ಮಾಡಿದ್ಮೇಲೆ ಹಸು ಬರೋವಂಥದ್ದು ಮನೆ ಬಾಗಿಲಿಗೆ, ಅದು ಅಷ್ಟೇ ರಾಯರು ಕೊಡೋವಂಥ ಸೂಚನೆಗಳು. ನಾನಿದ್ದೀನಿ, ನಾನಿಲ್ಲ ಅಂತ ನೀನು ತಿಳ್ಕೊಬೇಡ, ನಾನಿದ್ದೀನಿ ಅಂತ ರಾಯರು ಸೂಚನೆ ಕೊಡ್ತಾರೆ. ಮತ್ತು ದಾರಿನಲ್ಲಿ ಎಲ್ಲೋ ನಡ್ಕೊಂಡು ಹೋಗ್ತಾ ಇರ್ತೀವಿ, ಆವಾಗ ಎದುರುಗಡೆ ಬಸವ ಬರೋ ಅಂಥದ್ದು. ನಾನಿವತ್ತು ರಾಯರ ಮಠಕ್ಕೆ ಹೋಗ್ಬೇಕಾದ್ರೆ ಎರಡು ಬಸವ ಎದುರುಗಡೆ ಬಂದವು. ನಾನು ಹೋಗ್ಬೇಕಾದ್ರೆ ಎದುರುಗಡೆ ಎರಡು ಬಸವ ಬಂದವು. ಆಮೇಲೆ ರಾಯರು ಮಠದ ಎದುರುಗಡೆನೇ ಒಂದು ಬಸವ ನಿಂತಿತ್ತು. ನನಗೆ ತುಂಬ ಖುಷಿ ಆಯಿತು. ಏಕೆ ಅಂತಂದರೆ ರಾಯರ ಅನುಗ್ರಹ ಇಲ್ಲ ಅಂತಂದರೆ ಈ ಥರ ಒಂದು ಸೂಚನೆಗಳು ಬರೋದಿಲ್ಲ. ಸುಮಾರು ಸೂಚನೆಗಳು, ಒಳ್ಳೆ ಸೂಚನೆ ಅನ್ನೋದು ಕೊಡ್ತಾರೆ. ಹೂ ಪ್ರಸಾದ ಬಿಟ್ಟು ಬೇರೆ ಎಲ್ಲ ರೀತಿಯಲ್ಲೂ ಸಹ ಸೂಚನೆ ಅನ್ನೋದು ಕೊಡ್ತಾರೆ. ಬರೀ ಹೂ ಪ್ರಸಾದ ಕೊಟ್ಟರೆ ನಮ್ಮ ಜೊತೆ ಇದ್ದಾರೆ, ಅವ್ರ ಅನುಗ್ರಹ ಇದೆ ಅಂತ ಅಲ್ಲ. ಅದು ಬಿಟ್ಟು ಬೇರೆ ಎಲ್ಲ ರೀತಿಯಲ್ಲೂ ಸೂಚನೆ ಅನ್ನೋದು ಕೊಡ್ತಾರೆ ಅಲ್ವಾ. ನಾವು ಪೂಜೆ ಮಾಡ್ತಿದ್ದಂಗೆ ಯಾರಾದರೂ ಬರೋದಾಗಿರ್ಬೋದು, ಇಲ್ಲ ಒಂದು ಫೋನ್ ಬರೋದ್ರಲ್ಲಾಗಿರ್ಬೋದು, ಇಲ್ಲ ರಾಯರದು ಒಂದು ಸಾಂಗ್ ಕೇಳೋದ್ರಲ್ಲಾಗಿರ್ಬೋದು. ಈಗ ನಾವು ಬಸ್ಸಲ್ಲಿ ಹೋಗ್ತಾ ಇರ್ತೀವಿ ಅಂದ್ಕೊಳ್ಳಿ, ಬಸ್ಸಲ್ಲಿ ರಾಯರ ಫೋಟೋ ಇರುತ್ತೆ ಅಲ್ವಾ. ನಾವು ದಾರಿನಲ್ಲಿ ಹೋಗ್ತಾ ಇರ್ತೀವಿ, ಅಲ್ಲಿ ಒಂದು ರಾಯರದು ವಿಗ್ರಹ ಕಾಣುತ್ತೆ, ರಾಯರು ಮಠ ಕಾಣುತ್ತೆ. ಅದೆಲ್ಲ ರಾಯರು ಕೊಡೋಂಥ ಸೂಚನೆಗಳು. ನಿಮ್ಮ ಜೊತೆ ಇದ್ದೀನಿ ನಾನು, ನೀನು ಹೆದ್ರು ಬೇಡ, ಏನು ಕೆಲಸಕ್ಕೆ ಹೋಗ್ತಾ ಇದೀಯಾ ಆ ಕೆಲಸ ನಿನಗೆ ಒಳ್ಳೆಯದಾಗುತ್ತೆ ಹೋಗು ಅಂತ ರಾಯರು ಎದುರುಗಡೆ ಇದನ್ನೆಲ್ಲ ಸೂಚನೆ ಮುಖಾಂತರ ನಮಗೆ ಕೊಡೋ ಅಂಥದ್ದು. ನನಗೆ ಸುಮಾರು ಸತಿ ಪೂಜೆ ಮಾಡಿದ ನಂತರ ನಮ್ಮನೆ ಮುಂದೆಗಡೆ ಹಸು ಬರ್ತವೆ, ಸುಮಾರು ಹಸುಗಳು ಬರ್ತವೆ. ಆವಾಗ ಪೂಜೆ ಮಾಡಿದ ತಕ್ಷಣ ಹಸುಗಳು ಬರಲಿ, ಯಾರಾದರೂ ಭಿಕ್ಷೆ ಕೇಳ್ಕೊಂಬರಲಿ, ಅದೆಲ್ಲ ರಾಯರ ಸೂಚನೆಗಳು. ಹಾಗೆ ಬಂದವ್ರನ್ನ ಹಾಗೆ ಕಳಿಸ್ಬಾರ್ದು ನಾವು. ಅವ್ರಿಗೊಂದು ಐದು ರೂಪಾಯೋ ಹತ್ತು ರೂಪಾಯೋ ಏನಾದರೂ ಕೊಟ್ಟು, ಇಲ್ಲ ಒಂದು ಬಾಳೆಹಣ್ಣು ಕೊಟ್ಟು, ಇಲ್ಲ ಅವ್ರಿಗೊಂದು ಊಟ ಕೊಟ್ಟು ನಾವು ಕಳಿಸ್ಬೇಕು. ಹಸು ಬಂದರೆ ಬಾಳೆಹಣ್ಣು ಕೊಡೋದೋ ಇಲ್ಲ ಅಕ್ಕಿ ಬೆಲ್ಲ ಕೊಡೋದೋ ಕೊಟ್ಟು ಕಳಿಸ್ಬೇಕು. ಇಲ್ಲ ಯಾವುದಾದ್ರೂ ಒಂದು ಸೂಚನೆ ಅನ್ನೋದು ಕೊಡ್ತಾರೆ. ಅವ್ರನ್ನ ಬಂದವ್ರನ್ನ ಹಾಗೆ ಕಳಿಸ್ಬಾರ್ದು. ಏಕೆಂದರೆ ರಾಯರು ಅವರ ರೂಪದಲ್ಲಿ ಬರ್ತಾರೆ ಅಲ್ವಾ. ಇವರು ಕೊಡ್ತಾರಾ ಕೊಡಲ್ವಾ, ಇವ್ರಿಗೆ ಅನುಗ್ರಹ ನಾನು ಮಾಡಬೇಕಾ ಬೇಡವಾ ಅಂತ ಪರೀಕ್ಷೆ ಮಾಡೋದಕ್ಕೂ ಸಹ ಬರ್ತಾರೆ ಅಲ್ವಾ. ಮನುಷ್ಯರ ರೂಪದಲ್ಲೂ ಬರ್ತಾರೆ, ಪ್ರಾಣಿ ರೂಪದಲ್ಲೂ ಬರ್ತಾರೆ. ಅದಕ್ಕೆ ಮನೆ ಬಾಗ್ಲಿಗೆ ಯಾರೇ ಬಂದರೂ ಅಷ್ಟೇ ಹಾಗೆ ಕಳ್ಸೋದಕ್ಕೆ ಹೋಗಬೇಡಿ. ಒಂದು ಪ್ರಾಣಿಗಳು ಬರಲಿ, ಒಬ್ಬ ಮನುಷ್ಯ ಬರಲಿ, ಯಾರನ್ನೂ ಅಷ್ಟೇ ಆ ಥರ ಕಳ್ಸೋದಕ್ಕೆ ಹೋಗಬೇಡಿ. ರಾಯರು ಪರೀಕ್ಷೆ ಮಾಡೋದಕ್ಕೆ ಅಂತ ಬರ್ತಾರೆ. ಸುಮಾರು ಸತಿ ಯಾರ ಬೈಲಾದರೂ ರಾಯರ ಬಗ್ಗೆ ಇದ್ದಕ್ಕಿದ್ದಂಗೆ ಕೇಳ್ತೀವಿ. ನಾವು ಏನೋ ಬೇರೆ ಬಗ್ಗೆ ಮಾತಾಡ್ತಾ ಇರ್ತೀವಿ, ಇದ್ದಕ್ಕಿದ್ದಂಗೆ ರಾಯರ ಬಗ್ಗೆ ಮಾತಾಡೋವಂಥದ್ದು ಅದು ಅಷ್ಟೇ ರಾಯರು ಕೊಡೋವಂಥ ಒಳ್ಳೆ ಸೂಚನೆ ಅದು. ಮತ್ತು ರಾಯರ ಮಠಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಾವು ಅಂದ್ಕೊಂಡಿರೋದೇ ಇಲ್ಲ. ಅಯ್ಯೋ ಬೇಡಪ್ಪ, ಇವತ್ತು ಯಾರು ಹೋಗ್ತಾರೆ, ಇವತ್ತೇನು ಹೋಗೋದು ಬೇಡ, ಬರೋ ವಾರ ಹೋಗೋಣ ಅಂತ ಮನಸ್ಸನ್ನ ಇಳೆ ಬಿಟ್ಟುಬಿಡ್ತೀವಿ. ಆವಾಗ ರಾಯರು ಅನುಗ್ರಹ ಮಾಡಿ ನಮ್ಮನ್ನು ಮಠಕ್ಕೆ ಕರ್ಸ್ಕೋತಾರೆ. ನನಗೂ ಸುಮಾರು ಸತಿ ಆ ಥರ ಎಲ್ಲ ಆಗಿದೆ. ಹೋಗ್ಬಾರ್ದು ಅಂತ ಅಂದ್ಕೊಂಡು ಕೂತಿದ್ದಾಗ ಸಂಜೆ ಐದು ಐದೂವರೆ ಟೈಮಲ್ಲಿ ನಾನು ಹೋಗಿದ್ದೀನಿ ನಾನು ಮಠಕ್ಕೆ. ಬೆಳಗ್ಗೆಯಿಂದ ಹೋಗಬೇಕು ಅಂತ ಅಂದ್ಕೊಂಡಿರಲೇ ಇಲ್ಲ ನಾನು. ಸಂಜೆ ಐದು ಐದೂವರೆನಲ್ಲಿ ರಾಯರು ಕರ್ಸ್ಕೋತಾರೆ. ಅದು ಅಷ್ಟೇ ರಾಯರು ಕೊಡೋವಂಥ ಒಳ್ಳೆ ಸೂಚನೆ ಅಲ್ವಾ. ನಿನಗೆ ಅನುಗ್ರಹ ಇದೆ, ನೀನು ಬಾ, ನನ್ನ ದರ್ಶನ ಮಾಡು, ನನ್ನ ಮಠಕ್ಕೆ ಬಾ ಅಂತ ರಾಯರು ಕರ್ಸ್ಕೋತಾರೆ. ಅದು ಅಷ್ಟೇ ಒಳ್ಳೆ ಸೂಚನೆ. ಹೂ ಪ್ರಸಾದ ಬಿಟ್ಟು ರಾಯರು ನಮ್ಮ ಜೊತೆ ನಮ್ಮ ಜೊತೆಗೆ ಇತ್ಕೊಂಡು ನಮಗೆ ಸೂಚನೆ ಅನ್ನೋದು ಕೊಡ್ತಾರೆ. ಯಾರ ಮುಖಾಂತರನಾದರೂ ಬರೋಂಥದ್ದಾಗಿರ್ಬೋದು, ಇಲ್ಲ ಯಾರೋ ಏನೋ ಒಂದು ದೇವ್ರ ಪ್ರಸಾದ ತಂದ್ಕೊಡೋದಾಗಿರ್ಬೋದು, ಮಂತ್ರಾಕ್ಷತೆ ತಂದ್ಕೊಡೋದಾಗಿರ್ಬೋದು, ಒಂದು ಫೋಟೋ ತಂದ್ಕೊಡೋದಾಗಿರ್ಬೋದು, ಇಲ್ಲ ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗೋದಾಗಿರ್ಬೋದು, ಇದೆಲ್ಲ ರಾಯರು ಕೊಡೋಂಥ ಸೂಚನೆಗಳು. ಸುಮ್ಮ ಸುಮ್ಮನೆ ನಾವು ಆ ರೀತಿ ಅಂದ್ಕೊಂಡಂಗೆಲ್ಲ ಮಠಕ್ಕೆ ಹೋಗೋಕ್ಕಾಗೋದಿಲ್ಲ, ಮಂತ್ರಾಲಯಕ್ಕೂ ಸಹ ಹೋಗೋಕ್ಕಾಗೋದಿಲ್ಲ. ರಾಯರ ಅನುಗ್ರಹ ಇಲ್ಲ ಅಂದರೆ ಅವ್ರ ಪ್ರಸಾದನೂ ಸಹ ನಮಗೆ ಸಿಕ್ಕೋದಿಲ್ಲ, ಅವರ ಮಂತ್ರಾಕ್ಷತೆಯೂ ಸಹ ನಮಗೆ ಸಿಗೋದಿಲ್ಲ. ಸುಮಾರು ಜನಕ್ಕೆ ಕನಸಿನಲ್ಲಿ ಬಂದು ಸೂಚನೆ ಕೊಡ್ತಾರೆ, ಕೆಲವ್ರಿಗೆ ಡೈರೆಕ್ಟಾಗಿ ಯಾರ್ದೋ ರೂಪದಲ್ಲಿ ಬಂದು ಸೂಚನೆ ಕೊಡ್ತಾರೆ ಅಲ್ವಾ. ಒಂದು ಸೊಸಿ ಕಾಣೋದಾಗಿರ್ಬೋದು, ತುಳಸಿ ಕಾಣೋದಾಗಿರ್ಬೋದು, ಅರಳಿ ಮರ ಕಾಣೋದಾಗಿರ್ಬೋದು, ರಾಯರ ಫೋಟೋ ಕಾಣೋದಾಗಿರ್ಬೋದು, ಹಸು ಕಾಣೋದಾಗಿರ್ಬೋದು, ಇದೆಲ್ಲ ರಾಯರ ಸೂಚನೆಗಳು. ರಾಯರು ನಮ್ಮ ಜೊತೆಗೆ ಇದ್ಕೊಂಡು ನಮ್ಮನ್ನು ಕಾಯ್ತಾ ಇರ್ತಾರೆ, ಇಪ್ಪತ್ನಾಲ್ಕು ಗಂಟೆನೂ ನಮ್ಮನ್ನು ಕಾಯ್ತಿರ್ತಾರೆ ರಾಯರು ಅಲ್ವಾ. ರಾಯರು ನಮ್ಮ ಜೊತೆಗಿಲ್ಲ ಅನ್ನೋ ಅನುಮಾನನ ಬಿಟ್ಟುಬಿಡಿ. ರಾಯರು ಪ್ರತಿಯೊಬ್ಬರು ಜೀವನದಲ್ಲೂ ಇರ್ತಾರೆ, ಜೀವದಲ್ಲೂ ಇರ್ತಾರೆ, ಪ್ರತಿಯೊಬ್ಬರು ಮನೆಯಲ್ಲೂ ಸಹ ರಾಯರು ಇದ್ದೇ ಇರ್ತಾರೆ. ಒಂದು ಹೇಳ್ಬೇಕು ಅಂದರೆ ರಾಯರನ್ನ ನಂಬಬೇಕು ಅಷ್ಟೇ, ನಾವು ಪೂರ್ತಿ ನಂಬಿಡ್ಬೇಕು. ನಮ್ಮ ಕಷ್ಟ ಏನಿದೆ ಅದನ್ನೆಲ್ಲ ರಾಯರ ಹತ್ರ ಹೇಳ್ಕೋಬೇಕು, ಎಲ್ಲ ಭಾರನೂ ರಾಯರ ಹತ್ರ ಹೇಳ್ಕೋಬೇಕು, ರಾಯರಿಗೆ ಹಾಕ್ಬಿಡ್ಬೇಕು. ನೀವೇ ನೋಡ್ಕೊಳ್ಳಿ, ಇದು ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ, ಭಗವಂತ ನಿನ್ನ ಪಾದಕ್ಕೆ ನಾನು ಹಾಕಿದ್ದೀನಿ, ನನಗೇನು ಗೊತ್ತಿಲ್ಲ, ನಿನಗೆ ಎಲ್ಲ ಗೊತ್ತಿರೋದು, ನನಗೆ ಅನುಗ್ರಹ ಮಾಡ್ತೀಯಾ ಇಲ್ಲ ಕೆಟ್ಟದ್ದು ಮಾಡ್ತೀಯಾ, ಎಲ್ಲ ನಿನ್ನ ಪಾದಕ್ಕೆ ಹಾಕಿದ್ದೀನಿ ಭಗವಂತ ಅಂತ ನಮ್ಮ ಕಷ್ಟ ಸುಖ ದುಃಖ ನೋವು ನಲಿವು ಎಲ್ಲನೂ ಸಹ ರಾಯರ ಹತ್ರ ನಾವು ಹೇಳ್ಕೋಬೇಕು. ಮನ್ಸು ಬಿಚ್ಚಿ ಹೇಳ್ಕೊಳ್ಳಿ, ರಾಯರು ನಮ್ಮ ಎದುರುಗಡೆನೇ ಕೂತಿದ್ದಾರೆ, ನಮ್ಮ ಎದುರುಗಡೆನೇ ಕೂತಿದ್ದಾರೆ ಅಂತ ಯಾರ ಜೊತೆನೋ ನಾವು ಮಾತಾಡ್ತಾ ಇದ್ದೀವಿ ಅಂತ ಅವ್ರ ಜೊತೆ ನೀವೆಲ್ಲ ಹೇಳ್ಕೊಳ್ಳಿ. ಪೂಜೆ ಮಾಡಿ ಪೂಜೆ ಮಾಡಿ ಒಂದು ಐದು ನಿಮಿಷ ಹತ್ತು ನಿಮಿಷ ರಾಯರಿಗೆ ಅಂತ ಟೈಮ್ ಕೊಡಿ. ನಮ್ಮ ಜೀವನದಲ್ಲಿ ಎಷ್ಟೋ ಗಡಿಬಿಡಿಗಳಿರುತ್ತೆ, ಎಷ್ಟೋ ಕೆಲಸಗಳಿರುತ್ತೆ, ಏನೇನೆಲ್ಲ ಇರುತ್ತೆ. ಆದರೆ ದೇವ್ರಿಗೆ ಅಂತ ಒಂದು ಹತ್ತು ನಿಮಿಷ ಕೊಡೋದ್ರಿಂದ ಏನೂ ಲಾಸ್ ಆಗೋದಿಲ್ಲ ನಮ್ಮ ಜೀವನದಲ್ಲಿ ಅಲ್ವಾ. ನಮ್ಮ ಜೀವನದಲ್ಲಿ ರಾಯರು ಎಷ್ಟೆಲ್ಲ ಕೊಟ್ಟಿದ್ದಾರೆ, ಏನೆಲ್ಲ ಮಾಡ್ತಿದ್ದಾರೆ, ಅವ್ರಿಗೆ ಅಂತ ನಾವು ಒಂದು ಹತ್ತು ನಿಮಿಷ ಟೈಮ್ ಕೊಡೋದ್ರಲ್ಲಿ ಏನೂ ನಮ್ಗೆ ಲಾಸ್ ಆಗೋದಿಲ್ಲ. ವಾರ ವಾರ ರಾಯರ ಮಠಕ್ಕೆ ಹೋಗಿದ್ದು ಬನ್ನಿ, ಮನೆಯಲ್ಲಿ ಪೂಜೆ ಮಾಡಿ, ರಾಯರ ಅನುಗ್ರಹ ಪ್ರತಿಯೊಬ್ಬರು ಜೀವನದಲ್ಲೂ ಸಹ ಇದ್ದೇ ಇರುತ್ತೆ. ನೀವು ಒಂದನ್ನ ಅರ್ಥ ಮಾಡ್ಕೊಳ್ಳಿ, ಯಾರೋ ನಮ್ಮ ಜೊತೇಲಿ ಇದ್ದಾರೆ, ಇದ್ದಾರೆ ನಮ್ಮ ಜೊತೇಲಿ ಯಾರೋ, ಅವರು ಇದ್ಕೊಂಡು ಇದನ್ನೆಲ್ಲ ಮಾಡಿಸ್ತಿದ್ದಾರೆ. ಒಳ್ಳೇದಾದರೂ ರಾಯರಿದ್ದಾರೆ, ಕೆಟ್ಟದಾದರೂ ಸಹ ರಾಯರಿದ್ದಾರೆ. ಎರಡೂ ರೀತಿಯಲ್ಲೂ ನಾವು ರಾಯರ ಮೇಲೆ ಭಾರ ಹಾಕಬೇಕು. ಅಪ್ಪ ಇವತ್ತು ನೀನು ಕೆಟ್ಟದ್ದು ಮಾಡಿದ್ಯಾ, ಎಲ್ಲ ನಿನಗೆ ಬಿಟ್ಟಿದ್ದು ತಂದೆ, ಏನೋ ನನಗೆ ಮುಂದೆ ಏನೋ ಒಳ್ಳೇದು ಕೊಡೋದಕ್ಕೋಸ್ಕರ ನೀನು ಇವಾಗ ಕೆಟ್ಟದ್ದು ಮಾಡ್ತಾ ಇದೀಯ, ಆದರೆ ನೀನು ಕೆಟ್ಟದ್ದು ಮಾಡಿದ್ಯಾ ಅಂತ ನಿನ್ನನ್ನು ನಾನು ನಂಬದೇ ಇರೋದಿಲ್ಲ. ಒಳ್ಳೇದು ಮಾಡೋನು ನೀನೇ, ಕೆಟ್ಟದ್ದು ಮಾಡೋನು ನೀನೇ, ಆಗೋದಿಲ್ಲ ಒಳ್ಳೇದಕ್ಕೆ ಅಂತ ನಾನು ತಿಳ್ಕೊತೀನಿ ನಾನು. ಆದರೆ ನನ್ನ ಜೀವನದಲ್ಲಿ ನಾನು ತುಂಬ ಕಷ್ಟಪಟ್ಟಿದ್ದೀನಿ, ನಾನು ತುಂಬ ನೋವು ಪಟ್ಟಿದ್ದೀನಿ, ತುಂಬ ಕಣ್ಣೀರು ಹಾಕಿದ್ದೀನಿ. ಆದರೆ ನನಗೆ ಕಷ್ಟ ಕೊಡಬೇಡ, ಕಷ್ಟ ಕೊಟ್ಟರೋ ಕಷ್ಟದಲ್ಲಿ ನೀನಿರು ಭಗವಂತ ಅಂತ ಇಷ್ಟನ್ನು ಮಾತ್ರ ನೀವು ರಾಯರ್ ಕೇಳ್ಕೊಳ್ಳಿ. ನೀವು ನಮ್ಮ ಜೊತೆ ಯಾರೋ ಇದ್ದಾರೆ, ಒಂದು ಶಕ್ತಿ ಇದೆ ಅಂತ ಒಂದು ಧೈರ್ಯವಾಗಿ ನೀವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಧೈರ್ಯವಾಗಿ ಮಾಡಿ ನೀವು.
ನ್ಯಾಯ, ನೀತಿ, ಶ್ರದ್ಧೆ, ಭಕ್ತಿಯಿಂದ ಮಾಡಿ. ಯಾರಿಗೂ ಮೋಸ ಮಾಡೋದಕ್ಕೆ ಹೋಗಬೇಡಿ, ಸುಮ್ಮ ಸುಮ್ಮನೆ ಯಾರಿಗೂ ಏನು ಅನ್ನೋದಕ್ಕೆ ಹೋಗಬೇಡಿ, ಮನಸ್ಸಿನಲ್ಲೂ ಸಹ ಕೆಟ್ಟದ್ದು ಬಯಸೋದಕ್ಕೆ ಹೋಗಬೇಡಿ. ಕೆಟ್ಟವ್ರಿಗೂ ಒಳ್ಳೇದಾಗಲಿ ಅಂತಲೇ ನೀವು ಯೋಚನೆ ಮಾಡಿ, ನಿಮಗೆ ದೇವ್ರು ಒಳ್ಳೇದು ಮಾಡ್ತಾನೆ. ಸುಮಾರು ಜನ ಹೇಳ್ತೀರಾ, ಬೇರೆಯವ್ರಿಗೆ ಒಳ್ಳೇದಾಗಲಿ ಅಂತ ಕೇಳಿದ್ರೆ ನಮಗೆ ಹೇಗೆ ಒಳ್ಳೇದಾಗುತ್ತೆ ಅಂತ. ಇಲ್ಲ, ಬೇರೆಯವ್ರಿಗೆ ಒಳ್ಳೇದಾಗಲಿ ಅಂತ ಕೇಳೋದ್ರಲ್ಲಿ ಸ್ವಾರ್ಥ ಇಲ್ಲ, ನಮಗೆ ಅಂತ ಕೇಳೋದ್ರಲ್ಲಿ ಸ್ವಾರ್ಥ ಇದೆ ಅಲ್ವಾ? ಎಲ್ಲನೂ ನಾನೇ ತಿನ್ನಬೇಕು ಅನ್ನೋದ್ರಲ್ಲಿ ಸ್ವಾರ್ಥ ಇದೆ. ಅದೇ ಹತ್ತು ಜನಕ್ಕೆ ಹಂಚಿ ತಿಂದರೆ ಅದರಲ್ಲಿ ಯಾವ ಸ್ವಾರ್ಥನೂ ಇರಲ್ಲ ಅಲ್ವಾ? ನೀನು ಕೈ ಬಿಚ್ಚಿ ಮನ್ಸು ಬಿಚ್ಚಿ ನೀನು ಹತ್ತು ಜನಕ್ಕೆ ನೀನು ಕೊಟ್ಟಿದ್ಯಾ, ನಿನಗೆ ನಾನು ಕೊಡ್ತೀನಿ. ಕೊಡೋ ಕೈ ನಿಂದು, ಕೊಡೋ ಮನಸ್ಸು ನಿನ್ನಲ್ಲಿದೆ, ನಿನ್ನಲ್ಲಿ ಒಳ್ಳೆತನ ಇದೆ, ನಾನು ನಿನಗೆ ಅನುಗ್ರಹ ಮಾಡ್ತೀನಿ ಅಂತ ರಾಯರು ತಕ್ಷಣ ಅನುಗ್ರಹ ಮಾಡ್ತಾರೆ. ನಾನು ಅದಕ್ಕೆ ಹೇಳೋದು, ನಮಗೆ ಅಂತ ಕೇಳೋದಕ್ಕಿಂತ ಬೇರೆಯವ್ರಿಗೆ ಅಂತ ಕೇಳೋದ್ರಲ್ಲಿ ತುಂಬ ಒಳ್ಳೆಯದಾಗುತ್ತೆ. ರಾಯರು ಬೇಗ ಅನುಗ್ರಹ ಮಾಡ್ತಾರೆ. ನಮಗೆ ಕೆಟ್ಟದ್ದು ಮಾಡಿದವ್ರಿಗೂ ಸಹ ನೀನು ಕೆಟ್ಟದ್ದು ಮಾಡಬೇಡ ತಂದೆ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡು, ಒಳ್ಳೆ ಮನ್ಸು ಕೊಡು, ಅವ್ರಿಗೆ ನಾಲ್ಕು ಜನನ ಪ್ರೀತಿಸೋ ಅಂತ ಮನಸ್ಸು ಕೊಡು. ನನಗೆ ಕೆಟ್ಟದ್ದು ಮಾಡಿದವ್ರಿಗೂ ನಾನು ಕೆಟ್ಟದಾಗ್ಲಿ ಅಂತ ನಾನು ಯಾವತ್ತೂ ನಾನು ಬಯಸಲ್ಲ, ನನ್ನ ಕನಸಲ್ಲೂ ನಾನು ನೆನೆಸ್ಕೊಳ್ಳಲ್ಲ. ಆ ರೀತಿ ಒಂದು ಏನಾರ ಮನಸ್ಸಲ್ಲಿ ಇತ್ತು ಅಂತಂದರೆ ಅದನ್ನೆಲ್ಲ ನೀನು ಸುಟ್ಟು ಬೂದಿ ಮಾಡು. ನನ್ನಲ್ಲಿ ಯಾರಿಗೂ ಅಷ್ಟೇ ಕೆಟ್ಟದ್ದು ಮಾಡಬೇಕು ಅನ್ನೋ ಬುದ್ಧಿ ನೀನು ಕೊಡಬೇಡ, ಒಳ್ಳೇದು ಮಾಡಬೇಕು ಅನ್ನೋ ಬುದ್ಧಿ ನನಗೆ ಕೊಡು. ನಾನು ತಿನ್ನೋದನ್ನ ಇಬ್ರಿಗೆ ಹಂಚಿ ತಿನ್ನಬೇಕು ಅನ್ನೋ ಮನಸ್ಸು ಕೊಡು ನನಗೆ. ಎಲ್ಲನೂ ನಾನೇ ತಿನ್ನಬೇಕು ಅನ್ನೋ ಬುದ್ಧಿ ನನಗೆ ಕೊಡಬೇಡ, ದುರಾಸೆ ಕೊಡಬೇಡ ನನಗೆ ಅಂತ ಈ ಥರ ರಾಯರ ಹತ್ರ ಕೇಳ್ಕೊಳ್ಳಿ. ನೀವು ತಿನ್ನೋದನ್ನು ಯಾರಿಗಾದ್ರೂ ಒಬ್ರಿಗೆ ದಾನ ಮಾಡಿ, ಆಯಿತಾ? ನೀವು ಬೇರೆಯವ್ರಿಗೆ ಒಳ್ಳೇದು ಬಯಸ್ತಾ ಹೋಗಿ. ಮನಸ್ಸಿನಂತೆ ಮಹಾದೇವ ಅಂತ ಹೇಳ್ತಾರಲ್ಲ, ಮನಸ್ಸಿನಲ್ಲಿ ಏನಿದೆಯೋ ನಮ್ಮ ಜೀವನದಲ್ಲಿ ಅದೇ ನಡೀತಾ ಹೋಗ್ತಿರುತ್ತೆ ಅಲ್ವಾ? ಎಲ್ಲ ದೇವ್ರುಗಳು ಅದನ್ನೇ ಹೇಳೋದು. ಮನಸ್ಸಿನಲ್ಲಿ ಏನು ನಾವು ಅನ್ಕೋತಿರ್ತೀವೋ ಇಪ್ಪತ್ನಾಲ್ಕು ಗಂಟೆ ಅದೇ ನಮ್ಮ ಜೀವನದಲ್ಲಿ ನಡೆಯೋದು. ನೀವು ಒಳ್ಳೇದು ಯೋಚನೆ ಮಾಡಿ, ಒಳ್ಳೆ ರೀತೀಲಿ ನೀವು ಮಾತಾಡಿ, ಒಳ್ಳೆ ದಾರಿನಲ್ಲಿ ಹೋಗಿ, ನಿಮ್ಮ ಜೀವನದುದ್ದಕ್ಕೂ ಒಳ್ಳೆಯದೇ ಆಗ್ತಾ ಹೋಗ್ತಿರುತ್ತೆ. ಯಾವತ್ತೂ ಅಷ್ಟೇ ನಿಮ್ಮ ಜೀವನದಲ್ಲಿ ಕಪ್ಪು ಚುಕ್ಕೆ ಅನ್ನೋದು ಬರೋದಿಲ್ಲ, ಕಷ್ಟ ಅನ್ನೋದು ಬರೋದಿಲ್ಲ. ರಾಯರು ಇದನ್ನೆಲ್ಲ ನೋಡ್ತಾ ಇರ್ತಾರೆ. ನಾವು ಪೂಜೆ ಮಾಡಿದ್ರು, ವ್ರತ ಮಾಡಿದ್ರು, ಉಪವಾಸ ಮಾಡಿದ್ರು ರಾಯರ ಅನುಗ್ರಹ ಇಲ್ಲ ಅಂತ ನೀವು ಹೇಳ್ತೀರಾ? ಇಲ್ಲ, ತಪ್ಪು, ಅದು ತಪ್ಪು ನಿಮ್ಮ ತಿಳುವಳಿಕೆ. ರಾಯರು ನಿಮ್ಮ ಜೊತೆಗೆ ಇರ್ತಾರೆ. ಆದರೆ ನಿಮ್ಗೆ ಏನೋ ಒಂದು ಅನುಗ್ರಹ ಮಾಡೋದಕ್ಕೆ ತಡ ಆಗ್ತಿರುತ್ತೆ. ನಾವು ಅಂದ್ಕೊಂಡಿದ್ದ ತಕ್ಷಣ ಅದು ಆಗೋವಂಥದ್ದಲ್ಲ. ಯಾಕೆ ಅಂತಂದರೆ ರಾಯರು ಅದನ್ನು ಪರೀಕ್ಷೆ ಮಾಡಿ ನೋಡ್ತಾರೆ. ಅದು ನಿನಗೆ ಕೊಡೋದ್ರಿಂದ ನಿನ್ಗೆ ಒಳ್ಳೇದಾಗುತ್ತಾ ಕೆಡುಕಾಗುತ್ತಾ ಇದನ್ನೆಲ್ಲ ಯೋಚನೆ ಮಾಡ್ತಾರೆ. ನೀನು ಕೆಟ್ಟದಾಗುತ್ತೆ ಅನ್ನೋದಾಯಿತು ಅಂತಂದರೆ ನೀನು ಎಷ್ಟೇ ಉಪವಾಸ ಮಾಡಿ ಏನೇ ಒಂದು ವ್ರತ ಮಾಡಿ ನಿಮಗೆ ಅನುಗ್ರಹ ಮಾಡೋದಿಲ್ಲ ಅವರು.
ಇದೊಂದು ಸತ್ಯನ ನೀವು ಅರ್ಥ ಮಾಡ್ಕೊಬಿಡಿ. ಅದು ನಿಮ್ಗೆ ಸಿಕ್ಕುತ್ತೆ, ನಿಮ್ಗೆ ಒಳ್ಳೇದಾಗುತ್ತೆ ಅಂದರೆ ರಾಯರು ತಕ್ಷಣ ಅನುಗ್ರಹ ಮಾಡ್ತಾರೆ ಅಲ್ವಾ? ಸುಮಾರು ಜನ ನನ್ನೊಂದು ಬೇಡಿಕೆ ರಾಯರ ಮುಂದೆ ಇಟ್ಟಿದ್ದೀನಿ, ರಾಯರು ನನಗೆ ಅನುಗ್ರಹ ಮಾಡ್ತಿಲ್ಲ, ಒಳ್ಳೇದು ಮಾಡ್ತಿಲ್ಲ, ಕೆಟ್ಟದ್ದೇ ಮಾಡ್ತಿದ್ದಾರೆ, ನಾನು ಕೇಳಿದ್ದು ರಾಯರು ಕೊಡ್ತಾ ಇಲ್ಲ ಅಂತ ನೀವು ಹೇಳ್ತೀರಲ್ಲ, ನಿಮಗೆ ಅದನ್ನು ಬಿಟ್ಟು ಬೇರೆ ಏನೋ ಇನ್ನೊಂದು ಕಡೆ ಒಳ್ಳೇದು ಕೊಟ್ಟೇ ಕೊಡ್ತಾರೆ. ನೀವು ಆ ದಾರಿನ ಬಿಟ್ಟುಬಿಡಿ, ಯೋಚನೆ ಬಿಟ್ಬಿಡಿ. ಇಷ್ಟು ದಿನ ರಾಯರು ನಿಮಗೆ ಕಾಯಿಸ್ತಿದ್ದಾರೆ, ಸತಾಯಿಸ್ತಿದ್ದಾರೆ, ನೀವು ಕೇಳಿದ್ದು ಕೊಡೋದಕ್ಕೆ ಅಂತಂದರೆ ನಿಮ್ಮ ಜೀವನದಲ್ಲಿ ಅದು ಒಳ್ಳೇದಲ್ಲ ಅಂತ ಅನಿಸುತ್ತೆ ರಾಯರಿಗೆ. ಅದಕ್ಕೇ ನಿಮ್ಗೆ ಅನುಗ್ರಹ ಮಾಡೋದಕ್ಕೆ ಅವರು ಹಿಂದೆ ಮುಂದೆ ನೋಡ್ತಿರ್ತಾರೆ. ಇದೊಂದು ಸತ್ಯನ ನೀವು ಅರ್ಥ ಮಾಡ್ಕೊಂಬಿಡಿ. ರಾಯರು ಬೇರೆ ಏನೋ ಕೊಡ್ತಿದ್ದಾರೆ, ಬೇರೆ ಏನೋ ನಮಗೆ ಒಳ್ಳೇದು ಮಾಡೋಕ್ಕೆ ಕಾಯ್ತಿದ್ದಾರೆ ಅಂತ ಈ ರೀತಿ ಯೋಚನೆ ಮಾಡಿ. ನಮ್ದಂಥವ್ರನ್ನ ರಾಯರು ಯಾವತ್ತೂ ಕೈ ಬಿಟ್ಟಿಲ್ಲ. ರಾಯರು ನಂಬಿ ಕೆಟ್ಟವರಿಲ್ಲ. ರಾಯರನ್ನ ನಂಬಿ ಉದ್ಧಾರ ಆದಂಥವ್ರು ಸಾಕಷ್ಟು ಜನ ಇದ್ದಾರೆ, ಕೋಟ್ಯಾಂತರ ಜನ ಇದ್ದಾರೆ ಅಲ್ವಾ? ನಿಮ್ಮ ಬೇಡಿಕೆ ರಾಯರು ಈಡೇರಿಸ್ತಾ ಇಲ್ಲ ಅಂತಂದರೆ ಅದು ನಿಮ್ಮ ಜೀವನದಲ್ಲಿ ಸರಿ ಬರೋದಿಲ್ಲ, ನಿಮ್ಗೆ ಅದರಿಂದ ಒಳ್ಳೇದಾಗೋದಿಲ್ಲ ಅಂತ ಇಷ್ಟೆಲ್ಲ ಅವರು ಇದು ಮಾಡ್ತಿರ್ತಾರೆ, ನಿಮ್ಗೆ ಅನುಗ್ರಹ ಮಾಡೋದಿಲ್ಲ, ಹಿಂದೆ ಮುಂದೆ ಯೋಚನೆ ಮಾಡ್ತಿರ್ತಾರೆ. ಅದಕ್ಕೆ ನೀವು ಅದನ್ನೇ ಮನಸ್ಸಲ್ಲಿಟ್ಕೊಂಡು ಕೊರಗ್ತಾ ಇರೋದಕ್ಕೆ ಹೋಗಬೇಡಿ. ಬೇರೆ ಏನೋ ನಿಮ್ಗೆ ಒಳ್ಳೇದು ಮಾಡೋದಕ್ಕೆ ಅಂತ ರಾಯರು ಕಾಯ್ತಿರ್ತಾರೆ. ಈಗ ನಾವೇನೋ ಒಂದು ಕೆಲಸ ಮಾಡ್ತಿರ್ತೀವಿ, ಅದರಲ್ಲಿ ಕೆಟ್ಟದೇ ಆಗ್ತಿರುತ್ತೆ, ಲಾಸ್ ಆಗ್ತಿರುತ್ತೆ. ನೀವೀಗ ಒಂದು ವ್ಯಾಪಾರ ಮಾಡ್ತಿರ್ತೀರ ಅಂತ ತಿಳ್ಕೊಳ್ಳಿ, ಒಂದು ಅಂಗಡಿನೇ ಇಟ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳಿ. ಆ ಅಂಗಡಿನಲ್ಲಿ ದಿನಾ ಲಾಸ್ ಆಗ್ತಾ ಇರುತ್ತೆ, ಲಾಭನೇ ಇರೋದಿಲ್ಲ. ನೀವು ರಾಯರು ಪೂಜೆ ಮಾಡ್ತಾ ಇರ್ತೀರ, ರಾಯರು ಫೋಟೋ ಅಂಗಡಿನಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತೀರ, ಅದು ನಿಮಗೆ ಲಾಸ್ ಆಗ್ತಾ ಇರುತ್ತೆ, ಲಾಭ ಅನ್ನೋದು ಬರೋದಿಲ್ಲ. ಆದರೆ ನೀವೇನು ಅಂತ ತಿಳ್ಕೊತೀರಾ, ರಾಯರು ಫೋಟೋ ಇದೆ, ರಾಯರನ್ನ ಪೂಜೆ ಮಾಡ್ತಾ ಇದ್ದೀನಿ ಅಂಗಡಿನಲ್ಲಿ ಇಟ್ಕೊಂಡು, ಆದರೂ ಸಹ ರಾಯರು ನನ್ಗೆ ಒಳ್ಳೇದು ಮಾಡ್ತಿಲ್ಲ, ಬರೀ ಲಾಸೇ ಆಗ್ತಿದೆ ಅಂತ ನೀವು ತಿಳ್ಕೊತೀರಾ. ನಿಮ್ಮ ಹೆಸ್ರು ಬಲಕ್ಕೆ ಅಂಗಡಿ ಆಗಿ ಬರುತ್ತಾ ಬರಲ್ವಾ? ನಿಮ್ಮ ಹೆಸ್ರು ಬಲಕ್ಕೆ ವ್ಯಾಪಾರ ಆಗಿ ಬರುತ್ತಾ ಬರಲ್ವಾ? ಕೆಲವ್ರ ಹೆಸ್ರು ಬಲಕ್ಕೆ ಕಬ್ಬಣ ಆಗಿ ಬರೋದಿಲ್ಲ, ಗಾಡಿ ಅನ್ನೋದು ಆಗಿ ಬರೋದಿಲ್ಲ. ಅಂಥವ್ರು ಏನೇ ಸಾಹಸ ಮಾಡಿ ನೀವು ಎಷ್ಟೇ ಗಾಡಿ ತಗೊಳ್ಳಿ, ನಿಮಗೆ ಅದು ಆಗಿ ಬರೋದಿಲ್ಲ. ಏನಾದರೂ ಒಂದು ತೊಂದರೆ ತಾಪತ್ರೆ ಅದರಿಂದ ಬರ್ತಾನೆ ಇರುತ್ತೆ. ಈಗ ಒಂದು ವ್ಯಾಪಾರ ಮಾಡ್ತಾ ಇರ್ತೀರ, ಅದ್ರಲ್ಲಿ ಲಾಸ್ ಆಗ್ತಿರುತ್ತಾ, ಅದು ನಿಮಗೆ ಆಗಿ ಬರೋದಿಲ್ಲ ಅಂತ ಬಿಟ್ಬಿಡ್ಬೇಕು ನೀವು ಅದನ್ನು. ಅದನ್ನೇ ಮುಂದುವರ್ಸ್ಕೊಂಡು ಹೋಗಬೇಡಿ. ಏಕೆಂದರೆ ನಿಮ್ಗೆ ಒಳ್ಳೇದಾಗುತ್ತೆ ಅನ್ನೋದಾಯಿತು ಅಂತಂದರೆ ರಾಯರು ಖಂಡಿತ ಕೊಟ್ಟೇ ಕೊಡ್ತಾರೆ. ನಿನಗೆ ಅದರಿಂದ ಲಾಸ್ ಆಗುತ್ತೆ, ಲಾಭ ಬರೋದಿಲ್ಲ, ನೀನು ಮಾಡಬೇಡ ಅಂತ ರಾಯರು ಅಷ್ಟುದ್ದಕ್ಕೂ ಸೂಚನೆ ಅನ್ನೋದು ಕೊಡ್ತಾ ಇರ್ತಾರೆ. ಏಕೆಂದರೆ ನೀವು ಲಾಸ್ ಆಗ್ತಿದ್ದಂಗೆ ನೀವು ಅರ್ಥ ಮಾಡ್ಕೊಂಬಿಡ್ಬೇಕು, ಇದು ನನಗೆ ಯಾಕೋ ಕೈ ಹತ್ತೋದಿಲ್ಲ, ಇದು ಇದು ನಾನು ಇಲ್ಲಿಗೆ ಬಿಟ್ಬಿಡ್ಬೇಕು ಅಂತ ನಾವು ಬಿಟ್ಬಿಡ್ಬೇಕು. ಈಗ ಏನೇ ಒಂದು ಪ್ರಯತ್ನ ಮಾಡ್ತಾ ಇರ್ತೀರಾ, ಅದರಲ್ಲಿ ಒಳ್ಳೇದಾಗಲಿಲ್ಲ ಅಂತಂದರೆ ಬಿಟ್ಬಿಡ್ಬೇಕು ಅದನ್ನು. ತಿರ್ಗಾ ಬೇರೆ ಏನೋ ರಾಯರು ಕೊಡ್ತಾರೆ, ಅದನ್ನು ಬಿಟ್ಟು ಬೇರೆ ಏನೋ ಕೊಡ್ತಾರೆ, ನಿಮಗೆ ಈಸಿ ರೂಪದಲ್ಲಿ ಕೊಡ್ತಾರೆ. ನೀವು ಹತ್ತು ಭಾಗ ಕಳ್ಕೊಂಡ್ರೆ ನೂರು ಪಟ್ಟಷ್ಟು ರಾಯರು ಇನ್ನೊಂದು ಕಡೆಯಿಂದ ಕೊಟ್ಟೇ ಕೊಡ್ತಾರೆ. ಇದನ್ನು ಯೋಚನೆ ಮಾಡಿ ನೀವು ಒಂದನ್ನೇ ಇಟ್ಕೊಂಡು ಕುತ್ಕೊಳ್ಳೋದಿಕ್ಕೆ ಹೋಗಬೇಡಿ. ಈಗ ನಾವು ಜೀವನದಲ್ಲಿ ಒಂದು ಸ್ವಂತ ಮನೆ ಮಾಡ್ಕೋಬೇಕಪ್ಪ ಅಂತ ಎಷ್ಟು ಆಸೆ ಪಟ್ಟಿರ್ತೀವಿ. ಆ ಸ್ವಂತ ಮನೆ ಮಾಡ್ಕೊಳ್ಳೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತೀವಿ. ಅದು ರಾಯರ ಅನುಗ್ರಹ ಇದ್ದರೆ ಮಾತ್ರ ಸ್ವಂತ ಮನೆ ಆಗೋದು, ಇಲ್ಲ ಅಂದರೆ ಖಂಡಿತ ಆಗೋದಿಲ್ಲ. ನೀವು ಎಷ್ಟೇ ಲಕ್ಷ ದುಡಿಮೆ ಮಾಡಲಿ, ಎಷ್ಟೇ ಇರಲಿ, ಸ್ವಂತ ಮನೆ ಇರೋ ಯೋಗ ನಿಮಗಿದ್ರೂ ಮಾತ್ರ ಸ್ವಂತ ಮನೆ ಆಗುವಂಥದ್ದು. ಇಲ್ಲ ಅಂದರೆ ನೀವು ಏನೇ ಸಾಹಸ ಮಾಡಿದ್ರು ಅದು ನಿಮ್ಮ ಕೈ ಸೇರೋದಿಲ್ಲ. ಇಷ್ಟನ್ನ ಅರ್ಥ ಮಾಡ್ಕೊಳ್ಳಿ. ಒಂದನ್ನೇ ಇಟ್ಕೊಂಡು ಕುತ್ಕೊಳ್ಳೋದಿಕ್ಕೆ ಹೋಗಬೇಡಿ. ಒಂದು ಕಡೆ ಬಿಟ್ಟು ಇನ್ನೊಂದು ಕಡೆ ರಾಯರು ಕೊಟ್ಟೇ ಕೊಡ್ತಾರೆ. ನನ್ನ ಮಾತಿನಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ನನ್ನ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.